Hi Guru, welcome back to my YouTube channel. ಗುರು, ಇವತ್ತು 4 ಪ್ರಾಡಕ್ಟ್ ರಿಸೀವ್ ಆಗಿತ್ತಲ್ಲ, 4 ಪ್ರಾಡಕ್ಟ್ ಅಲ್ಲಿ 2 ಪ್ರಾಡಕ್ಟ್ ಮಾತ್ರ ವೇಸ್ಟ್ ಇತ್ತು. ಸೊ ಇದು ಬೆಂಡ್ರೋ ಕಂಪ್ನಿಯವ್ರದ್ದು ಬೆಸ್ಟ್ ಟಾಪ್ ರೈಫಾಡ್, ಇದು ಏನು tripod. ಸೊ ಇದನ್ನ ರಿವ್ಯೂ ಮಾಡೋಣ. ಇದು ಮಾತ್ರ ಸಖತ್ತಾಗಿರುತ್ತೆ. ಇದ್ರ ಬಗ್ಗೆ ಏನು ನಾನು ಏನಪ್ಪ ಹೆಂಗಿರುತ್ತೆ ಅಂತ ಏನಿಲ್ಲ. ಯಾಕಪ್ಪ ಅಂದ್ರೆ ಫುಲ್ ಕೇರ್ಫುಲ್ ಆಗಿ ಪ್ಯಾಕ್ ಮಾಡೋರು ಇದನ್ನ. ಸಖತ್ತಾಗಿ ಬಂದಿರುತ್ತೆ ಇದು. ಏನಕ್ಕಪ್ಪ ಅಂದ್ರೆ ಹೆವಿ ಎಕ್ಸ್ಪೆನ್ಸಿವ್ ಇದೆ, ಹತ್ತತ್ರ 2000 ಐತೆ ಇದು ಪ್ರೈಸ್. ಕ್ಲೀನಾಗಿ ಪ್ಯಾಕ್ ಮಾಡೋರು ಅಂದ್ರೆ ಒಳಗಡೆ ಪ್ರಾಡಕ್ಟ್ ಕೂಡ ಕ್ಲೀನ್ ಆಗಿರುತ್ತೆ. ಆರೆ ವಾಹ್, ಏನ್ ಪ್ಯಾಕಿಂಗ್ ಗುರು, ಏನಕ್ಕೆ ಇಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡೋರು ಹೇಳಿ ಇವರು. ಬೆಂಡ್ರೋ ದೊಡ್ಡ ಕಂಪ್ನಿ, ಅದ್ರ ಜೊತೆಗೆ ಹೈ ಬಜೆಟ್, ಅದಕ್ಕೆ ಈ ತರ ಪ್ಯಾಕೇಜಿಂಗ್ ಮಾಡಿರೋದು. ಇನ್ನೊಂದು ಏನ್ ಗೊತ್ತಾ, ಇವರು ಪ್ಯಾಕೇಜಿಂಗ್ ಕ್ಲೀನಾಗಿ ಮಾಡೋರೆ, ಬಟ್ ನಾವು ಅನ್ಬಾಕ್ಸಿಂಗ್ ಮಾಡಾಗ ಕೇರ್ಫುಲ್ ಆಗಿ ಮಾಡಬೇಕು. ಏನಕ್ಕಪ್ಪ ಅಂದ್ರೆ ಡಿಜಿಟಲ್ ಬೆಂಡ್ರೋ ಟೈಪ್ ಇದಕ್ಕೆಲ್ಲ ಇಲ್ಲಿ ಬಡಿಯುವಂತ ಚಾನ್ಸ್ ಇರುತ್ತೆ ಈ ಚೇರು ಅದು. ಮತ್ತೆ ಒಂದು ಸಣ್ಣ ಪುಟ್ಟ ಏನೋ ಡ್ಯಾಮೇಜ್ ಆದ್ರೆ ಕಷ್ಟ ಅಲ್ಲಪ್ಪ. ಬಡವ್ರ ಮಕ್ಳು ಗುರು, ಶ್ರೀಮಂತರಾದ್ರೆ ಏನು ಡೈಲಿ ಒಂದೊಂದು ತಗೋಬೋದು. ನಮ್ದೆಲ್ಲ ಪರಿಸ್ಥಿತಿ ರಿಸ್ಕ್ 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 ತಗೊಂಡ್ ಮಾಡ್ತಾ ಇರೋದು ನಾವು ಇವಾಗ ಆಗುತ್ತಾ? ಇದೇನ್ ಗುರು, tripod ಮುರಿದೈತಾ ಏನ್ ಕತೆ, ಏನು ಗೊತ್ತಾಗ್ತಾ ಇಲ್ಲ. ಓಹೋ, ಇದಾ? ವಾರೆ ವಾ, ಇದಪ್ಪ tripod ಅಂದ್ರೆ ನಾಕನ್ ಬೆಂಕಿ, ಕ್ರೇಜಿ tripod. Tripod ಮಾತ್ರ ಬೆಂಕಿ, ನೆಕ್ಸ್ಟ್ ಲೆವೆಲ್ ಐತೆ ಬಿಡಿ. ಯಾವ ರೀತಿ ಫಿಟ್ ಮಾಡೋದು ಗುರು, ಕ್ರೇಜಿ ಕ್ರೇಜಿ tripod. ಔಟ್ಡೋರ್ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಓಕೆ, ನೋಡುತ್ತಿರ್ಬೇಕು ನೀ ಅದನ್ನ ಗುರು.
ಹ್ಮ್. ಹ್ಮ್.
ನೋಡಿ, ಇದು tripod ಮೊನ್ನೆ ಬಂದಿತ್ತು. ಇದ್ರದ್ದು ಫುಲ್ ವಿಡಿಯೋ ನಾನು ಅವತ್ತು ಶೂಟ್ ಮಾಡಿರ್ಲಿಲ್ಲ. ಏನಕ್ಕಪ್ಪ ಅಂದ್ರೆ ಇದು ಹೋಲ್ಡ್ರ್ ಏನಿದೆಯಲ್ಲ, ಈ ಹೋಲ್ಡ್ರನ್ನ ನಾನು ಎಕ್ಸ್ಟ್ರಾ ಆನ್ಲೈನಲ್ಲಿ ಬೈ ಮಾಡಿದ್ದೆ. ಇದು ಬೆಂಡ್ರೋ ಟ್ರೈಪ್ಯಾಡಲ್ಲಿ ಹೆಂಗಪ್ಪ ಅಂತಂದ್ರೆ ಹೋಲ್ಡ್ರನ್ನ ನಾವೇ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟು ಮತ್ತೆ ಬೇರೆ ಆರ್ಡರ್ ಮಾಡಬೇಕು. ಅವರೇ ಹೋಲ್ಡ್ರ್ ಕೊಡಲ್ಲ, ಬರೀ tripod ಅಷ್ಟೇ ಕಳಿಸ್ಕೊಡ್ತಾರೆ ಅವರು. ಸೊ ನೋಡೋಣ, ಇದ್ರದ್ದು ಹೈಟ್ ಟೆಸ್ಟು ಎಲ್ಲ ಕೂಡ ನಿಮ್ಮ ಮುಂದೆನೆ ತೋರಿಸ್ತೀನಿ. ಈ ಥರ ಇದನ್ನ ಬಿಚ್ಚಬೇಕು, ನೋಡ್ತಾ ಇರ್ಬೋದು. ಕಾಣಾಗತ್ತೈತಿಲ್ಲ ಮೊಬೈಲ್.
ಹ್ಮ್.
ಈ ಥರ ಮತ್ತೆ ತೆಗೆದು ಇಲ್ಲ ಲಾಕ್ ಮಾಡ್ಕೊಂಡ್ಬಿಟ್ರೆ ಮುಗೀತು. ಓಕೆ, ಈ ಥರ ಲಾಕ್ ಇರುತ್ತೆ. ಬರೀ ಟ್ರೈಪ್ಯಾಡ್ಗೆನೆ ಹತ್ತತ್ರ 2000 ಐತೆ ಅದು. ಎಕ್ಸ್ಟ್ರಾ ಹೋಲ್ಡ್ರಿಗೆ ಒಂದು 200 ರೂಪಾಯಿ. ಅದು ಹೋಲ್ಡ್ರ್ ಕೂಡ ನಾನು ಕ್ವಾಲಿಟಿ ಇರೋದನ್ನೇ ಆರ್ಡ್ರ್ ಹಾಕಿದ್ನಲ್ಲ, ಅದು ಕೂಡ ಇದಕ್ಕೆ ಸೆಟ್ ಆಗೋ ಥರ ಇದೆ. ಅದ್ರದ್ದು ಒಂದು 200 ಅಂದರೆ ಹತ್ತತ್ರ 2100 ರೂಪಾಯಿ ಈ ಥರ ಆಗುತ್ತೆ ಇದು ಫುಲ್ ಕಿಟ್ ಬರೋಕ್ಕೆ ನಿಮಗೆ.
ಕೆಳಗಡೆ ಇಲ್ಲಿ ಏನಾದರೂ ನೆಲಕ್ಕೆ ಇಡುವಾಗ ಸ್ಕ್ರ್ಯಾಚಸ್ ಆಗ್ಬಾರ್ದು ಅಂತೇಳಿ ಈ ಥರ ಬೆಂಡ್ ಕೊಟ್ಟಿರ್ತಾರೆ, ನೋಡ್ಬೋದು. ಈ ಥರ ಇರುತ್ತೆ ನಿಮ್ಗೆ tripod. ಇಲ್ಲಿ ಎಲ್ಲೋ ಲಾಕ್ ಆಗಿಲ್ಲ. ಓಕೆ, ಈ ಥರ tripod ನಿಮಗೆ ನೋಡೋಕ್ಕೆ ಸಿಗುತ್ತೆ. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಓಪನೇ ಕೊಟ್ಟವ್ರೆ, ಇಲ್ಲಿ ಓಪನೇ ಸ್ಟಿಚ್ ಇಲ್ಲ. ನೆಕ್ಸ್ಟ್ ಇದ್ರದ್ದು ಯಾವ ಥರ ಸೆಟ್ಟಿಂಗ್ಸ್ ಅಪ್ಪ ಅಂದರೆ, ಇದನ್ನ ಈ ರೀತಿ ನೀವು ತಿರುಗಿಸಿದ್ರೆ ಈ ಥರ ಹೆಂಗ್ ಬೇಕಂಗೆ ತಿರುಗಿಸ್ಕೋಬಹುದು. ಈ ಥರ 360 ಡಿಗ್ರಿ ರೊಟೇಟ್ ಮಾಡ್ಕೋಬಹುದು. ಇದನ್ನ ಲೂಸ್ ಮಾಡಿ, ಮತ್ತೆ ಇದನ್ನ ಲೂಸ್ ಮಾಡಿದ್ರೆ ಏನಪ್ಪ ಯೂಸ್ ಅಂದ್ರೆ, ಇಲ್ಲೊಂದು ಇಟ್ಟಿದ್ದಾರೆ, ಇದನ್ನ ಈ ತರ ಅನ್ಸುತ್ತೆ. ಈ ತರ ತಿರುಗಿದ್ರೆ ಇದನ್ನ ಈ ತರ, ಅಂದ್ರೆ ಯೂಟ್ಯೂಬ್ ವಿಡಿಯೋ ಮಾಡುವಾಗ ಈ ತರ ಆ್ಯಂಗಲ್ ಯೂಸ್ ಆಗುತ್ತೆ, ಇನ್ಸ್ಟಾಕ್ ಮಾಡುವಾಗ ಈ ತರ ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಇದನ್ನ ಸೆಟ್ ಮಾಡ್ಕೋಬಹುದು. Okay, done. ಮತ್ತು ಇದು ಹೋಲ್ಡರ್ ಬಗ್ಗೆ ನಿಮ್ಗೆ ಫಸ್ಟ್ ಹೇಳ್ಬೇಕು. ನಾನು ಹೋಲ್ಡರ್ ಫಸ್ಟ್ ನಿಮ್ಗೆ ಬಿಚ್ಚಿ ತೋರಿಸ್ಬಿಡ್ತೀನಿ. ಈ ಹೋಲ್ಡ್ರು ನೀವು ನೋಡ್ತಾ ಇರ್ಬೋದು, ಇದರಲ್ಲೂ ಕೂಡ ಆಪ್ಷನ್ಸ್ ಇದೆ. ಈ ತರ ಮಾಡಿ ನೀವು ಮೊಬೈಲ್ ಸೈಜ್ ಯಾವ ತರ ಬೇಕೋ ಆ ತರ ಅಡ್ಜಸ್ಟೇಬಲ್ ಮಾಡ್ಕೋಬಹುದು ಇದನ್ನ ಈ ತರ. ಮತ್ತೆ ಇದನ್ನ ಫಿಟ್ ಕೂಡ ಮಾಡ್ಕೋಬಹುದು, ಇದೊಂದು ಆಪ್ಷನ್ ಅಂತ. ಈ ಹೋಲ್ಡ್ರಲ್ಲಿ ಕೂಡ ತುಂಬಾ ಫೀಚರ್ಸ್ ಇದೆ. ಹೊಳ್ಳಿ ಮತ್ತೆ ಇಲ್ಲೊಂದು ಕೊಟ್ಟಿದ್ದಾರೆ, ಇದನ್ನ ನೀವು ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬಹುದು. ಓಕೆ, ಇವಾಗ ಇಲ್ಲಿ ಕೆಳಗಡೆ ಒಂದು ಸ್ಪ್ರಿಂಗ್ ತರ ಕೊಟ್ಟಿರ್ತಾರೆ, ಇದರಿಂದ ನೀವು ಮತ್ತೆ ಇದನ್ನ ಫಿಟ್ ಮಾಡ್ಕೋಬಹುದು. ಒಂದ್ಸತಿ ಫಿಟ್ ಮಾಡಿದ್ರೆ ಮತ್ತೆ ಮತ್ತೆ ಬಿಚ್ಚಕ್ ಹೋಗ್ಬೇಡಿ. ನಂತರ ನಾನು ನಿಮ್ಗೆ ವಿಡಿಯೋ ಸಲ ತೋರಿಸ್ಬೇಕಂತೇಳಿ ಬಿಚ್ಚುತ್ತಾ ಇದ್ದೆ, ಮಾಡ್ಕೋಬೇಕಾಗತ್ತೆ. ನೀವು
ಫೋನ್ ಬಂತು.
ಲೂಸ್ ಮಾಡಿ ಇದನ್ನ ಇಲ್ಲಿ ಮತ್ತೆ ಫಿಟ್ ಮಾಡಿ.
ಮ್ಯಾಸರ್ಸ್ಲ್ಯಾ ಫೋನ್.
ಓಕೆ ಗುರು, ಇದಾಗಿತ್ತು tripod ವಿಡಿಯೋ. ಬೆನ್ರಾ ಕಂಪ್ನಿ ಮಸ್ತ್ ಕ್ವಾಲಿಟಿ, ಯಾವುದೇ ರೀತಿ ಏನು ಇದಕ್ಕೆ ಡ್ಯಾಮೇಜ್ ಅದು ಆಗೋ ಚಾನ್ಸ್ ಇರಲ್ಲ. ಅಂದರೆ ಒಂದು ಒಳ್ಳೆ ಒಂದು 2-3 ವರ್ಷ ನೀವು 4-5 ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು. ಕೂಡ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಪರ್ಚೇಸ್ ಮಾಡಿ. ವಿಡಿಯೋನ ಬಂದ್ಬಿಟ್ಟು ಇದೇ ಒಂದು tripod ರೆಕಾರ್ಡ್ ಮಾಡ್ತಾ ಇದ್ದೀನಿ. ಯಾವ ಆ್ಯಂಗಲಲ್ಲಿ ಸೆಟ್ ಮಾಡಿದ್ದೀನಪ್ಪ ಅಂದರೆ ನೀವು ನೋಡಿದ್ರೆ ಶಾಕ್ ಆಗಿಬಿಡ್ತೀರಾ. ಹೌದು, ಆ ಆ್ಯಂಗಲಲ್ಲಿ ಶಾಕ್ ಇದನ್ನ ಮಾಡಿದ್ದೀನಿ. ಆದರೂ ಇನ್ನೂ ಆ್ಯಂಗಲ್ ಚೇಂಜ್ ಆಗಬೇಕು ಅಂತ ಇದ್ದೀನಪ್ಪ ಅಂದರೆ ನಿಮಗೆ tripod ವಿಡಿಯೋ ಹೆಂಗೆ ಹಾಕಿದ್ರೆ ಹೆಂಗೆ ಬರುತ್ತೆ ಆ್ಯಂಗಲ್ ಅಂತ ತೋರಿಸ್ಬೇಕಿತ್ತು. ಅದೇ ಟೈಮಿಗೆ ಡೆಲಿವರಿ ಬಾಯ್ ಬಂದರು, ಒಂದು ಪಾರ್ಸಲ್ ಕೊಟ್ಟರು. ಸೊ ನಿಮಗೆ ಇವಾಗ ಒಂದು ಎಕ್ಸಾಂಪಲ್ ಮೂಲಕ ಹೇಳ್ತಾ ಇದ್ದೀನಿ. ಟೈಮ್ ಟು ಟೈಮ್ ಕರೆಕ್ಟ್ ಬಂದರು ಡೆಲಿವರಿ ಬಾಯ್. ಇವಾಗ ನಿಮಗೆ ಮೆಸೋದಂತ ಆರ್ಡರ್ ಮಾಡಿದ್ದೆ ಡೆಕೋರೇಷನ್ ಐಟಮ್ ವಾಲ್ ಸ್ಲೀವ್ ಮೇಲೆ ಇಡೋಕ್ಕೆ ಲವ್ ಬರ್ಡ್ಸ್, ಲವ್ ಬರ್ಡ್ಸ್.
ನೋಡಿ, ಏನೋ ಕೊಟ್ಟವ್ರೆ ಗುರು. ಈ ಇಷ್ಟುಗೆ ನೋಡಿ, ನೋಡ್ತಾ ಇರ್ಬೋದು ನೀವು. ಇದು ಇಷ್ಟಕ್ಕೆ ಇಲ್ಲಿ ನೋಡಿ, ಇದು ಇಷ್ಟಕ್ಕೆ ಗುರು 249 ರೂಪಾಯಿ ಕೊಟ್ಟಿದ್ದೀನಿ ಗುರು. ಇಷ್ಟೇ ಗುರು, ಇದರಲ್ಲಿ ಏನೂ ಇಲ್ಲ. ಇಷ್ಟು ಅಮೌಂಟ್ ಕೊಡೋದು ವರ್ತ್ ಅಲ್ಲ ನನ್ನ ಪ್ರಕಾರ. ನೋಡೋಣ, ನನಗೆ ಇಷ್ಟ ಆದರೆ ಇಟ್ಕೋತೀನಿ, ಇಲ್ಲ ಅಂದರೆ ರಿಟರ್ನ್ ಹಾಕೋದಷ್ಟೇ. ಕುಂದಿರುತ್ತೆ ಇಲ್ಲಿ ನೋಡಿ, ಈ ಥರ ಯೂಸ್ ಮಾಡ್ಕೋಬೋದು, ನೋಡ್ತಾ ಇರ್ಬೋದು ನೀವು. ಇದನ್ನು ಕೂಡ ಲಿಂಕ್ ಬಯೋದಲ್ಲಿ ಹಾಕಿರ್ತೀನಿ, ಬೇಕನ್ನೋರು ತಗೊಳ್ಳಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು video. Bye, thank you so much.